ಯಡಿಯೂರಪ್ಪ ನನ್ನ ಮಗನಿಗೆ ಟಿಕೆಟ್ ತಪ್ಪಿಸಿ ಅನ್ಯಾಯ ಮಾಡಿದ್ದಾರೆ ಎಂದು ಶಾಸಕ ಎಂ ಚಂದ್ರಪ್ಪ ಬೇಸರ ವ್ಯಕ್ತಪಡಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಗುರುವಾರ ಮಧ್ಯಾಹ್ನ 12:30ಕ್ಕೆ ಅವರು ಮಾತನಾಡಿದ್ದು, ನಿನ್ನೆ ಮಾಜಿ ಸಿಎಂ ಯಡಿಯೂರಪ್ಪ ಅವರು ಗೋವಿಂದ ಕಾರಜೋಳ ಅವರಿಗೆ ಟಿಕೆಟ್ ಕೊಟ್ಟಿಲ್ಲ ಅಂದರೆ ಕ್ಯಾಂಪೇನ್ ಮಾಡುವುದಿಲ್ಲ ಎಂದು ನಡ್ಡಾ ಹಾಗೂ ಅಮಿತ್ ಶಾ ಅವರಿಗೆ ಹೇಳಿ ನನ್ನ ಮಗನಿಗೆ ಟಿಕೆಟ್ ತಪ್ಪಿಸಿದ್ದಾರೆ. ಇನ್ನು ಕೆಜೆಪಿ ಪಕ್ಷ ಕಟ್ಟಿದಾಗ ನಾನೇ ಸಾಥ್ ಕೊಟ್ಟಿದ್ದೆ. ನನ್ನ ಶಾಸಕ ಸ್ಥಾನ ತ್ಯಾಗ ಮಾಡಿದ್ದೆ. ಇನ್ನು ಅವರ ಮಗ ರಾಘವೇಂದ್ರ ಸಂಸದ ಸ್ಥಾನ ಬಿಟ್ಟಿರಲಿಲ್ಲ. ಆದರೂ ಕೂಡ ನಾನು ಯಡಿಯೂರಪ್ಪಗೋಸ್ಕರ ಶಾಸಕ ಸ್ಥಾನ ಬಿಟ್ಟುಕೊಟ್ಟು ಕೆಜೆಪಿಗೆ ಬೆಂಬಲ ಕೊಟ್ಟಿದ್ದು ಇದಕ್ಕಿಂತ ದೊಡ್ಡ ತ್ಯಾಗ ಏನು ಬೇಕು. ಇನ್ನು 2008ರಲ್ಲಿ 110 ಸ್ಥಾನ ಬಂದಿದ್ದು ಭಾರದ್ವಾಜ್ ಅವರು ಗವರ್ನರ್ ಆಗಿದ್ದು ನಮ್ಮ ಸಮುದಾಯದವರು ಬಿಜೆಪಿಗೆ ಬೆಂಬಲ ಕೊಟ್ಟಿದ್ದು ಯಡಿಯೂರಪ್ಪ ಸಿಎಂ ಆಗಿದ್ದರು. ಇನ್ನು ನಾವೆಲ್ಲ ಸುಧಾರಿಸಿಕೊಂಡಿದ್ದು ಯಡಿಯೂರಪ್ಪ ಸಿಎಂ ಆಗಲು ನಾವು ಸಪೋರ್ಟ್ ಮಾಡಿದ್ದೇವೆ. ಇನ್ನು ನಮಗೆ ಈ ರೀತಿಯ ಬಹುಮಾನ ಕೊಟ್ಟಿದ್ದಾರೆ. ಇನ್ನು ಗೋವಿಂದ ಕಾರಜೋಳ ಅವರಿಗೆ 83 84 ವಯಸ್ಸಾಗಿದೆ. ಆದರೆ 550 ಕಿಲೋಮೀಟರ್ ದೂರದಿಂದ ಬಂದವರಿಗೆ ಟಿಕೆಟ್ ಕೊಡುವುದು ಏನಿತ್ತು ಎಂದು ಚಂದ್ರಪ್ಪ ಬೇಸರ ವ್ಯಕ್ತಪಡಿಸಿದ್ದು, ನಮಗೆ ತುಂಬಾ ಅನ್ಯಾಯ ಮಾಡಿದ್ದು ನಾಳೆ ಮುಖಂಡರ ಸಭೆ ಕರೆದು ಅವರ ಅಭಿಪ್ರಾಯ ಪಡೆದು ಮುಂದಿನ ತೀರ್ಮಾನ ಮಾಡುತ್ತೇವೆ ಎಂದು ಎಂ ಚಂದ್ರಪ್ಪ ತಿಳಿಸಿದ್ದಾರೆ.
ನಿನ್ನೆ ಸಾಯಂಕಾಲ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಆಗಿದ್ದ ಯಡಿಯೂರಪ್ಪನವರು ಗೋವಿಂದ ಕಾರಜೋಳ ಅವರಿಗೆ ಟಿಕೆಟ್ ಕೊಟ್ಟಿಲ್ಲ ಅಂದರೆ ನಾನು ಕ್ಯಾಂಪೇನೇ ಮಾಡೋದಿಲ್ಲ ಅಂತ ನಡ್ಡಾ ಅವರಿಗೆ, ಅಮಿತ್ ಶಾ ಅವ್ರಿಗೆ ಫೋನ್ ಮಾಡಿ ನೇರವಾಗಿ ನಮ್ಮ ಮೇಲೆ ನಮ್ಮ ಟಿಕೆಟ್ ಬರ್ದಂಗೆ ಮಾಡಿದ್ರು. ನಾನು ಇನ್ನೂ ಮುಂದುವರೆದು ಹೇಳ್ತೀನಿ, ಅವರು 2011ರಲ್ಲಿ ಪಾರ್ಟಿ ಕಟ್ಟಬೇಕಾದ್ರೆ, ಅವ್ರು ಕೆಜೆಪಿ ಕಟ್ಟಬೇಕಾದ್ರೆ ಇಡೀ ರಾಜ್ಯದಲ್ಲಿ ಭಾಳಷ್ಟು ಜನ ಮಂತ್ರಿಗಳು ಮಾಡಿದರು. ಅವ್ರು ಯಾರೂ ಕೂಡ ಒಬ್ಬರು ರಾಜೀನಾಮೆ ಕೊಡಲಿಲ್ಲ. ಅವ್ರ ಸಮಾಜದವ್ರು ಒಬ್ಬರು ಅವ್ರ ಜೊತೆಗೆ ಬರಲಿಲ್ಲ. 6 ತಿಂಗಳು ಮುಂಚೆನೇ ನಾನು ರಾಜೀನಾಮೆ ಕೊಟ್ಟು ಅವ್ರನ್ನ ಜೊತೆ ಒಳಗೆರೆ ಕರೆಸಿ, ನೀವೆಲ್ಲ ನಾವೆಲ್ಲ ಅಂತೇಳಿ 50,000 ಜನ ಸೇರಿಸಿ ಫಂಕ್ಷನ್ ಮಾಡಿ ನಾನು ಪಾರ್ಟಿ ಸೇರ್ಕೊಂಡೆ. ಆ ಸಂದರ್ಭದಲ್ಲಿ ಇನ್ನೊಂದು ಹೇಳ್ತೀನಿ, ಯಡಿಯೂರಪ್ಪ ಕೆಜೆಪಿ ಪಾರ್ಟಿ ಕಟ್ತಾರೆ, ನಾನೊಬ್ಬ ಶೆಡ್ಯೂಲ್ಡ್ ಕ್ಯಾಸ್ಟ್, ನಾನು ಒಟ್ಟು ಬೋವಿ ಸಮಾಜದವನು, ಅವ್ರಿಗೋಸ್ಕರ ನಾನು MLA ರಾಜೀನಾಮೆ ತ್ಯಾಗ ಮಾಡ್ತೀನಿ. ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಕೂಡ ತ್ಯಾಗ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ಇನ್ನೊಂದು ಹೇಳ್ತೀನಿ, ಅವ್ರ ಮಗ ರಾಘವೇಂದ್ರ MPಗೆ ರಾಜೀನಾಮೆ ಕೊಡಲಿಲ್ಲ, ಅವ್ರು BJPನಲ್ಲಿ ಉಳಿದ್ರು. ನಾನು KJPಗೆ MLA ರಾಜೀನಾಮೆ ಕೊಟ್ಟರು. ಇದಕ್ಕಿಂತ ತ್ಯಾಗ ಏನು ಮಾಡಬೇಕು? 2008ರಲ್ಲಿ 110 ಸೀಟ್ ಬಂತು. 110 ಸೀಟ್ ಬಂದಾಗ ಹಂಸರಾಜ್ ಭಾರದ್ವಾಜು ಸನ್ಮಾನ್ಯ ನರೇಂದ್ರ ಮನಮೋಹನ್ ಸಿಂಗ್ ಅವ್ರ ಸರ್ಕಾರದಲ್ಲಿ ಗವರ್ನರ್ ಆಗಿ ಬಂದರು. ಅವ್ರೇನಂತ ಹೇಳಿದ್ರು ಗೊತ್ತಾ? ಸೌತ್ ಇಂಡಿಯಾದಲ್ಲಿ ಬಿಜೆಪಿ ಬಾಗಿಲು ತೆಗಿಯಕ್ಕೆ ನಾನು ಅವಕಾಶ ಕೊಡಲ್ಲ. 110 ಸೀಟ್ ಗೆದ್ದಿದ್ರು ಕೂಡ ನಾನು ಅವಕಾಶ ಕೊಡೋದಿಲ್ಲ. 113 ಆದರೆ ಬನ್ನಿ, ಇಲ್ಲ ಬರಬೇಡ ಅಂತ. ಆವಾಗ ನನ್ನ ಸಮಾಜದವರು, ನನ್ನ ಬಂಧುಗಳು ಮೂರು ಜನ MLAಗಳು, ತಂಗಡಗಿ, ಗುಳ್ಳಿ ಶೇಖರ್ ಅವರು, ನಮ್ಮಣ್ಣ ವೆಂಕಟರಮಣಪ್ಪ, ಮೂರು ಜನ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು. ಅವರು BJP ಬೆಂಬಲಿತ ಅಭ್ಯರ್ಥಿಗಳಲ್ಲ. ಅವ್ರು ಮೂರು ಜನ ಒಡ್ರು ಈ ಸರ್ಕಾರಕ್ಕೆ ಬೆಂಬಲ ಕೊಟ್ಟರು. ಆವಾಗ ಅನಿವಾರ್ಯವಾಗಿ ಗವರ್ನರು ಮುಖ್ಯಮಂತ್ರಿ ಆಗಂತ ಯಡಿಯೂರಪ್ಪ ಕರೆದಿದ್ರು. ಪಕ್ಷ ಇರಬೇಕು, BJP ಬರಬೇಕು, ಯಡಿಯೂರಪ್ಪ ಮುಖ್ಯಮಂತ್ರಿ ಉಳಿಬೇಕು, 14 ಈ ರೀತಿ ನಾವು ಸಪೋರ್ಟ್ ಮಾಡಿದ್ವಿ. ಆದರೆ ನಮ್ಗೆ ಕೊಟ್ಟಿದ್ದ ಬಹುಮಾನ ಏನು ಇದ ನೋಡಿ, 83 84 ವರ್ಷ ವಯಸ್ಸು. ಅವ್ರು ಒಳ್ಳೆ ಮನುಷ್ಯ. ಗೋವಿಂದ ಕಾರಜೋಳ ಬಗ್ಗೆ ನಾನು ಎರಡು ಮಾತಾಡ. ಆದ 550 ಕಿಲೋಮೀಟರ್ ದೂರದಿಂದ ಬಂದು ಇಲ್ಲಿ ಮಾಡೋಂಥದ್ದೇನಿಲ್ಲ.